Welcome back to AYUSH and Akanksha YouTube channel. ಇದು ನಿನ್ನೆ ತೆಗೆದಂತಹ ವಿಡಿಯೋ. ನಿನ್ನೆ ನನ್ನ ತಂಗಿ ಮನೆಯಲ್ಲಿ ಪೂಜೆ ಇದ್ದ ಕಾರಣ, ಅಂದರೆ ಸತ್ಯನಾರಾಯಣ ಪೂಜೆ ಹಾಗೂ ಗಣಹೋಮ ಇತ್ತು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಎದ್ದು ಗಿಡಗಳಿಂದ ಹೂವನ್ನು ತೆಗೆಯಲು ಪ್ರಾರಂಭಿಸಿದ್ದೇನೆ. ಒಂದು 5, 5:15 ಆಗಿರಬಹುದು. ಈಗ ನನ್ನ ಗಿಡಗಳು ಯಾವ ರೀತಿ ಇದೆ ಅಂತ ನೋಡಿ. ಈಗ 6:15, 6:30 ಹಾಗೆ ಸ್ವಲ್ಪ ಬೆಳಕಾಗ್ತದೆ. ಅದರ ಮೊದಲು ಕತ್ತಲೆಯೇ ಇರ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಆ ಕಡೆ ತುಂಬಾ ಕತ್ತಲೆ ಇದೆ. ನಾನು ಲೈಟನ್ನು ಹಾಕಿದ್ದೇನೆ, ಈ ಕಡೆ ಮಾತ್ರ ಅದರ ಬೆಳಕು ಬರ್ತಾ ಇದೆ. ಅಲ್ಲಿ ಎಲ್ಲ ನನಗೆ ಹೂ ತೆಗೆಯಲು ಆಗುವುದಿಲ್ಲ ಬೇಗ ಎದ್ರೂ ಕೂಡ. ಈ ಕಡೆಯಿಂದ ನಾನು ಹೂವನ್ನು ತೆಗಿತೇನೆ, ಯಾಕಂದರೆ ಇಲ್ಲಿ ಒಂದು ಲೈಟ್ ಇದೆ, ಅದನ್ನು ಹಾಕಿ ನಾನು ಈ ಸೈಡ್ನ ಹೂವನ್ನು ತೆಗಿಬಹುದು. ನಾನು ಇಲ್ಲಿ ವಿಡಿಯೋ ಮಾಡುವಾಗ ಮೊಬೈಲ್ನ ಫ್ಲ್ಯಾಶ್ ಲೈಟನ್ನು ಆನಲ್ಲಿ ಇಟ್ಟುಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗಾಗಿ ಇಲ್ಲಿ ಸ್ವಲ್ಪ ಬೆಳಕು ಜಾಸ್ತಿ ಇದ್ದ ಹಾಗೆ ಕಾಣಿಸ್ತದೆ ನೋಡಿ. ಈಗ ನನ್ನ ಗಿಡದಲ್ಲಿ ಇಷ್ಟು ಹೂ ಆಗ್ತಾ ಇದೆ. ನನಗೆ ಒಂದು ವಾರದಿಂದ ಕೇವಲ 5 ಲೈನ್ನಷ್ಟು ಹೂ ಸಿಗ್ತಾ ಇದೆ. ಅಂದರೆ ಒಂದು ಚೆಂಡಿನಷ್ಟು ಹೂ ಸಿಗ್ತಾ ಇಲ್ಲ, 5 ಲೈನ್, 5.5 ಲೈನ್ ಈ ರೀತಿಯಾಗಿ ಹೂ ಸಿಗ್ತಾ ಇದೆ. ಇವತ್ತು ಕೂಡ ನನಗೆ 5 ಲೈನಿನಷ್ಟು ಹೂವು ಸಿಕ್ಕಿದೆ. ಇಲ್ಲಿ ನಾನು ಫ್ಲ್ಯಾಶ್ ಲೈಟನ್ನು ಆನ್ ಮಾಡಿರುವುದರಿಂದ ಸ್ವಲ್ಪ ಬೆಳಕು ಕಣ್ಣಿಗೆ ಹೊಡಿತಾ ಇದೆ. ನಾನು ಅದನ್ನು ಆಫ್ ಮಾಡಿದರೆ ಏನೂ ಕಾಣಿಸುವುದಿಲ್ಲ ನೋಡಿ. ಈಗ ಫ್ಲ್ಯಾಶ್ ಲೈಟನ್ನು ಆಫ್ ಮಾಡಿದರೆ ಏನು ಕಾಣಿಸ್ತಾ ಇಲ್ಲ. ಹಾಗಾಗಿ ನಾನೀಗ ಆನ್ ಮಾಡಿಕೊಂಡೇ ನಾನು ನಿಮಗೆ ವಿಡಿಯೋನ ಮಾಡ್ತಾ ಇದ್ದೇನೆ. ಮೊನ್ನೆಯ ತನಕ ಮಲ್ಲಿಗೆಗೆ ಒಳ್ಳೆಯ ರೇಟ್ ಇತ್ತು. ನಿನ್ನೆ ಸ್ವಲ್ಪ ಕಡಿಮೆ ಆಯಿತು, ಇವತ್ತು ಇನ್ನೂ ಕಡಿಮೆ ಆಗಿದೆ. ಇನ್ನು ಮುಂದಿನ 15 ದಿನಗಳ ಕಾಲ ಸ್ವಲ್ಪ ಕಡಿಮೆಯೇ ದರ ಇರಬಹುದು ಅಂತ ಅಂದ್ಕೊಳ್ತೇನೆ. ಹಾಗೆಯೇ ನಾನು ಹೂವನ್ನು ತೆಗೆಯುವಾಗ ಪೇಪರ್ ಹಾಗೂ ಹಾಲು ಬಂತು. ಹಾಗಾಗಿ ನಾನು ಅದನ್ನು ತೆಗೆದುಕೊಂಡು ಒಳಗಡೆ ಇಡ್ತಾ ಇದ್ದೇನೆ. ಕೆಲವೊಮ್ಮೆ 5 ಗಂಟೆಯ ಒಳಗೆ ಬರ್ತದೆ, ಕೆಲವೊಮ್ಮೆ 7 ಗಂಟೆ ಆಗ್ತದೆ. ಇದಕ್ಕೆ ಟೈಮಿಂಗ್ ಇಲ್ಲ, ಯಾವಾಗ ಬರ್ತದೆ ಅಂತ ನಾವು ಕಾಯ್ತಾ ಇರ್ತೇವೆ. ಹಾಗೆಯೇ ಈಗ ನಾನು ಮೊಗ್ಗನ್ನು ತೆಗೆಯುವುದನ್ನು ಮುಂದುವರಿಸ್ತಾ ಇದ್ದೇನೆ ನೋಡಿ. ಇನ್ನೂ ಕೂಡ ಬೆಳಕು ಆಗಿಲ್ಲ. ನಾನು ಈ ಸೈಡ್ನಲ್ಲಿ ಎಷ್ಟು ಮೊಗ್ಗು ಸಿಗ್ತದೆ ಅದನ್ನು ತೆಗಿತೇನೆ. ನಾನು ಆವಾಗಲೇ ತೋರಿಸಿದ್ದೇನೆ, ಆ ಕಡೆ ನನಗೆ ಕಾಣಿಸುವುದಿಲ್ಲ, ಲೈಟ್ ಹಾಕಿದರೂ ಕೂಡ ಕಾಣಿಸುವುದಿಲ್ಲ. ಹಾಗಾಗಿ ಆ ಸೈಡ್ನ ಹೂವನ್ನು ನಾನು ಮತ್ತೆ ತೆಗಿತೇನೆ, ಅಂದರೆ 6:30ಯ ನಂತರ ತೆಗಿತೇನೆ. ಯಾವಾಗಲೂ ನಾನು ಬೆಳಕಾದ ನಂತರವೇ ತೆಗೆಯುವುದು. ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಮಾತ್ರ ನಾನು ಸ್ವಲ್ಪ ಬೇಗನೆ ಬಂದು ತೆಗಿತೇನೆ. ತುಂಬ ಹೂ ಇದ್ದರೂ ಕೂಡ ನಾನು ಸ್ವಲ್ಪ ಬೇಗನೆ ಏಳ್ತೇನೆ. ಮಾರ್ಚ್ ಏಪ್ರಿಲ್ನಲ್ಲಿ ಬೇಗನೆ ಬೆಳಕಾಗ್ತದೆ, ಆಗ ನಾವು ಬೇಗನೆ ಹೂವನ್ನು ತೆಗೆಯಲು ಪ್ರಾರಂಭಿಸಬಹುದು. ಆದರೆ ಈಗ 6:30ಯ ನಂತರವೇ ಬೆಳಕಾಗ್ತದೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೂವನ್ನು ತೆಗಿತೇನೆ. ನಿನ್ನೆ ತಿಂಡಿ ಊಟ ಎಲ್ಲ ತಂಗಿ ಮನೆಯಲ್ಲೇ ಇತ್ತು, ಹಾಗಾಗಿ ಅಡುಗೆ ಮಾಡುವ ಒಂದು ಕೆಲಸ ಇರಲಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಡೈರೆಕ್ಟಾಗಿ ಹೂವಿನ ತೋಟಕ್ಕೆ ಬಂದಿದ್ದೆ. ಇಲ್ಲಾದರೆ ಬೆಳಕು ಬರುವ ತನಕ ನಾನು ಮನೆ ಕೆಲಸ ಹಾಗೆ ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು ನಂತರ ಹೂ ತೆಗೆಯಲು ಬರ್ತೇನೆ. ನಾನು ಇಷ್ಟು ಬೇಗ ತೆಗೆದರೂ ಕೂಡ ಮೊಗ್ಗುಗಳು ಚಿಕ್ಕದಾಗಿ ಏನೂ ಇಲ್ಲ, ಮೀಡಿಯಂ ಸೈಜ್ನಲ್ಲಿ ಇದೆ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಆಗ್ತದೆ, ಆದರೆ ಈ ಬಾರಿ ಸ್ವಲ್ಪ ಚೆನ್ನಾಗಿ ಮೊಗ್ಗುಗಳು ಬರ್ತಾ ಇದೆ, ತುಂಬ ಏನು ಚಿಕ್ಕದಾಗಿ ಬಂದಿಲ್ಲ.
ನೋಡಿ, ನಾನು ಲೈಟ್ ಬೆಳಕು ಬೀಳುವಲ್ಲಿ ಎಷ್ಟು ಹೂವು ಆಗಿದೆ ಅಷ್ಟನ್ನು ತೆಗೆದಿದ್ದೇನೆ. ಇಷ್ಟು ಹೂವು ಆಗಿದೆ ನೋಡಿ. ಆ ಸೈಡ್ನಲ್ಲಿ ಕತ್ತಲೆಯೇ ಇದೆ, ಆ ಕಡೆ ನಾನು ಮತ್ತೆ ತೆಗಿತೇನೆ. ಈಗ ತೆಗೆದಂತಹ ಹೂವನ್ನು ಕಟ್ಟಿ ನಂತರ ಉಳಿದ ಹೂವನ್ನು ತೆಗೆಯಲು ಪ್ರಾರಂಭಿಸ್ತೇನೆ. ನೋಡಿ, ನಾನು ಇಷ್ಟು ಹೂವನ್ನು ಈಗ ತೆಗೆದಿದ್ದೇನೆ. ಹಾಗೆಯೇ ದಾರವನ್ನು ಕೂಡ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನು ಕಟ್ಟಿದ ನಂತರ ಅರ್ಧ ಚೆಂಡಿನಷ್ಟು ಹೂವಾಗಿದೆ. ಹಾಗೆಯೇ ಬೆಳಕಾದ ನಂತರ ಈಗ ನಾನು ಮತ್ತೆ ಹೂವನ್ನು ತೆಗೆಯಲು ಹೋಗಿದ್ದೇನೆ. ನೋಡಿ, ಉಳಿದ ಗಿಡದಿಂದ ಈಗ ನಾನು ಹೂವನ್ನು ತೆಗಿತಾ ಇದ್ದೇನೆ. ಮೊದಲಿಗೆ ನಾನು 3 ಲೈನಷ್ಟು ಹೂವನ್ನು ಕಟ್ಟಿದ್ದೆ. ನಂತರ ಈಗ ನಾನು ಪುನಃ ತೆಗಿತಾ ಇದ್ದೇನೆ. ಇದರಲ್ಲಿ 2.5 ಲೈನಷ್ಟು ಹೂವು ಸಿಕ್ಕಿತ್ತು. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ನನ್ನ ಗಿಡದ ಎಲೆಗಳು ಯಾವ ರೀತಿಯಾಗಿದೆ ಅಂತ. ನಿಮ್ಮ ಗಿಡದ ಎಲೆಗಳು ಕೂಡ ಇದೇ ರೀತಿ ಆಗಿರಬಹುದು. ನೀವು ಅದಕ್ಕಾಗಿ ಹೆದರುವ ಅಗತ್ಯ ಇರುವುದಿಲ್ಲ. ಎಲ್ಲರ ಗಿಡದ ಎಲೆಗಳು ಕೂಡ ಇದೇ ರೀತಿ ಆಗಿರ್ತದೆ. ಯಾಕಂದರೆ ಈಗ ಚಳಿಗಾಲ ಪ್ರಾರಂಭವಾಗಿದೆ, ಹಾಗಾಗಿ ಗಿಡದ ಎಲೆಗಳು ಈ ರೀತಿಯಾಗಿ ಬದಲಾಗ್ತಾ ಇರ್ತದೆ. ಕಳೆದ ವಿಡಿಯೋದಲ್ಲಿ ನೀವು ನೋಡಿರಬಹುದು, ನನ್ನ ಗಿಡದ ಎಲೆಗಳು ಸ್ವಲ್ಪ ಹಳದಿ ಬಣ್ಣಕ್ಕೆ ಬಂದಿತ್ತು. ಈ ವಿಡಿಯೋದಲ್ಲಿ ನೋಡಿ ಸ್ವಲ್ಪ ಜಾಸ್ತಿ ಹಳದಿಯಾಗಿದೆ. ಆದರೆ ಇಲ್ಲಿ ತುಂಬ ಏನು ಹಳದಿ ಆಗಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಅಂತ ಹೇಳಬಹುದು. ಈ ಬಾರಿ 3-4 ದಿನ ಮಾತ್ರ ತುಂಬ ಚಳಿ ಇತ್ತು. ಈಗ ಏನು ಚಳಿ ಇಲ್ಲ, ಬಿಸಿಲು ಬರ್ತಾ ಇದೆ. ಹಾಗಾಗಿ ಅಷ್ಟೊಂದು ಕಲರ್ ಚೇಂಜ್ ಆಗಲಿಕ್ಕೆ ಇಲ್ಲ ಅಂತ ಅಂದ್ಕೊಳ್ತೇನೆ. ತುಂಬಾ ಚಳಿ ಬಿದ್ದಾಗ ಕಲರ್ ಚೇಂಜ್ ಆಗ್ತದೆ, ಹಾಗೆ ಎಲೆಗಳೆಲ್ಲ ಉದುರಲು ಪ್ರಾರಂಭವಾಗ್ತದೆ. ಈ ಬಾರಿ ಡಿಸೆಂಬರ್ನಲ್ಲೂ ಕೂಡ ತುಂಬಾ ಸೆಕೆ ಇದೆ, ತುಂಬಾ ಬಿಸಿಲು ಇದೆ. ಹಾಗಾಗಿ ನಮ್ಮ ಗಿಡಗಳಿಗೆ ಅಷ್ಟೊಂದು ತೊಂದರೆ ಆಗಲಿಕ್ಕಿಲ್ಲ ಅಂತ ಅಂದ್ಕೊಳ್ತೇನೆ. ಆದರೆ ನವೆಂಬರ್ ತನಕ ಮಳೆ ಇತ್ತು, ಹಾಗಾಗಿ ಆ ಟೈಮಲ್ಲೇ ಗಿಡಗಳು ಸಾಧಾರಣ ಹಾಳಾಗಿರ್ತದೆ. ಈಗ ಸ್ವಲ್ಪ ರಿಕವರಿ ಆಗಬಹುದು ಅಂತ ಅಂದ್ಕೊಳ್ತೇನೆ. ಈ ಬಾರಿ ಮಳೆ ಜಾಸ್ತಿ ಇರುವುದರಿಂದ ತುಂಬ ಜನರ ಗಿಡಗಳು ಸ್ವಲ್ಪ ಹಾಳಾಗಿದೆ. ಹಾಗೆ ನಾನು ಇದು ಫಸ್ಟಿಗೆ ಕಟ್ಟಿದಂತಹ 3 ಸಾಲಿನಷ್ಟು ಹೂಗಳು, ಹಾಗೆ ಇದು ನಂತರ ತೆಗೆದಂತಹ ಹೂಗಳು. ಇದನ್ನು ನಾನು ಪೂಜೆಗೆ ಅಂತ ಇಟ್ಟಿದ್ದೇನೆ. ನೋಡಿ, ಇಷ್ಟು ಹೂವನ್ನು ನಾನು ಪೂಜೆಗೆ ಅಂತ ಇಡ್ತಾ ಇದ್ದೇನೆ. ಅಲ್ಲಿಗೆ ಹೋಗಿ ಕಟ್ಟಿದ್ದೆ. ಹಾಗೆ ಇದನ್ನು ನಾನು ಸೇಲ್ ಮಾಡ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ಹಗ್ಗವನ್ನು ಕಟ್ಟಿ ಇದನ್ನು ನಾನು ನೀರಿನಲ್ಲಿ ಹಾಕಿ ಇಡ್ತೇನೆ. ನೋಡಿ, ಒಂದು ಪ್ಲೇಟ್ನಲ್ಲಿ ನೀರನ್ನು ಹಾಕಿ ಇದರಲ್ಲಿ ಹಾಕಿಟ್ಟಿದ್ದೇನೆ. ನಾನು ಹೂವನ್ನು ಕಟ್ಟಿ ಆದ ನಂತರ ಈ ರೀತಿಯಾಗಿ ಇಡ್ತೇನೆ. ಅವರು ಬಂದು ತೆಗೆದುಕೊಂಡು ಹೋಗ್ತಾರೆ. ಹೂ ಕಟ್ಟಿದ ನಂತರ ಅವರಿಗೆ ಕಾಲ್ ಮಾಡ್ತೇನೆ, ಹೂ ಕಟ್ಟಿ ಆಯಿತು ಅಂತ. ನಂತರ ಅವರು ಬಂದು ತೆಗೆದುಕೊಂಡು ಹೋಗ್ತಾರೆ. ನಾನು ಗಿಡದಿಂದ ಮೊಗ್ಗನ್ನು ತೆಗೆದ ನಂತರ ನೀರನ್ನು ಹಾಕ್ತಾ ಇದ್ದೇನೆ. ಸ್ಟಾರ್ಟಿಂಗಲ್ಲಿ ಹಾಕಿದರೆ ಆ ಕಡೆ ಈ ಕಡೆ ಹೋಗುವಾಗ ಸ್ವಲ್ಪ ತೊಂದರೆ ಆಗ್ತದೆ, ಹಾಗೆಯೇ ಬಟ್ಟೆ ಎಲ್ಲ ನೀರಾಗ್ತದೆ. ಹಾಗಾಗಿ ನಾನು ಹೂವನ್ನೆಲ್ಲ ತೆಗೆದ ನಂತರ ನೀರನ್ನು ಹಾಕ್ತಾ ಇದ್ದೇನೆ. ಈಗ ಮಕ್ಕಳಿಗೆ ಶಾಲೆಗೆ ರಜೆ ಇರುವುದರಿಂದ ಬೆಳಗ್ಗೆ ಸ್ವಲ್ಪ ಟೈಮ್ ಸಿಗ್ತದೆ, ಹಾಗಾಗಿ ಬೆಳಗ್ಗೆಯೇ ನೀರನ್ನು ಹಾಕ್ತಾ ಇದ್ದೇನೆ. ಚಳಿಗಾಲದಲ್ಲಿ ನಾವು ಬೆಳಗ್ಗೆ ನೀರನ್ನು ಹಾಕಿದರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ನೀರನ್ನು ಈ ರೀತಿಯಾಗಿ ಹಾಕುವುದರಿಂದ ಗಿಡದ ಎಲೆಗಳು ಅಷ್ಟೊಂದು ಹಳದಿ ಆಗುವುದಿಲ್ಲ. ನೋಡಿ, ತುಂಬ ನೀರನ್ನು ಹಾಕಲಿಕ್ಕೆ ಆಗದಿದ್ರೂ ಕೂಡ ಎಲೆಗಳಿಗೆ ಸ್ವಲ್ಪ ನೀರನ್ನು ಹಾಕಿದರೂ ಕೂಡ ಸಾಕಾಗ್ತದೆ.
ನಿಮಗೆ ಬೆಳಗ್ಗೆ ಸಮಯ ಇಲ್ಲದಿದ್ದರೂ ಕೂಡ ನೀವು ಈ ರೀತಿಯಾಗಿ ಎಲೆಗಳಿಗೆ ಮಾತ್ರ ನೀರನ್ನು ಹಾಕಿ, ಸಂಜೆಯ ವೇಳೆಗೆ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿದರೆ ಆಯಿತು. ಬೆಳಗ್ಗೆ ಮೇಲೆ ಮೇಲೆ ನೀರನ್ನು ಹಾಕಿದರೂ ಸಾಕಾಗ್ತದೆ. ನಿಮಗೆ ಸಮಯವೇ ಇಲ್ಲದಿದ್ದಾಗ ನೀರನ್ನು ಹಾಕದಿದ್ರೂ ಪರವಾಗಿಲ್ಲ, ಆದರೆ ಎಲೆಗಳು ಸ್ವಲ್ಪ ಹಳದಿ ಆಗ್ತದೆ. ಹಾಗಾಗಿ ನಾನು ಬೆಳಗ್ಗೆ ಸ್ವಲ್ಪ ನೀರನ್ನು ಈ ರೀತಿಯಾಗಿ ಹಾಕಿದರೆ ಒಳ್ಳೆಯದಂತ ಹೇಳ್ತಾ ಇದ್ದೇನೆ. ನಾನು ಇಷ್ಟು ಕೆಲಸ ಮಾಡುವಾಗ 7 ಗಂಟೆ ಆಗಿತ್ತು. ನಂತರ ನಾನು ಹೊರಟು ತಂಗಿ ಮನೆಗೆ ಹೋಗಿದ್ದೆ. ಅದರ ವಿಡಿಯೋವನ್ನು ಸ್ವಲ್ಪ ತೋರಿಸ್ತೇನೆ ನೋಡಿ. ನೋಡಿ, ಇವರು ನನ್ನ ತಂಗಿ ಹಾಗೂ ತಂಗಿಯ ಗಂಡ. ಇವರ ಮನೆಯಲ್ಲಿ ಗಣಹೋಮ ನಡೀತಾ ಇದೆ. ಮೊದಲು ಗಣಹೋಮದ ಒಂದು ಕಾರ್ಯಕ್ರಮ ಇತ್ತು, ನಂತರ ಸತ್ಯನಾರಾಯಣ ಪೂಜೆ ಇತ್ತು. ನಾನು ಆವಾಗಲೇ ಹೇಳಿದಂತೆ ಉಳಿದ ಸ್ವಲ್ಪ ಮಲ್ಲಿಗೆ ಹೂವನ್ನು ಕಟ್ಟಿ ದೇವರಿಗೆ ನೀಡಿದ್ದೇನೆ. ನಮ್ಮ ಮನೆಯಲ್ಲಿ ಆದಂತಹ ಹೂವನ್ನು ನಾವೇ ಸ್ವತಃ ಕೈಯಲ್ಲಿ ಕಟ್ಟಿ ಅದನ್ನು ದೇವರಿಗೆ ನೀಡುವುದಂದರೆ ತುಂಬಾ ಖುಷಿ ಆಗ್ತದೆ. ನನ್ನ ತಂಗಿಯ 10ನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಸಲುವಾಗಿ ಈ ಪೂಜೆಯನ್ನು ಇಟ್ಟುಕೊಂಡಿದ್ರು. ಹಾಗಾಗಿ ನಾವು ಇವರಿಗೆ ಉಡುಗೊರೆಯನ್ನು ನೀಡಿ ಆಶೀರ್ವಾದವನ್ನು ಮಾಡಿದ್ದೇವೆ. ನನಗೆ ಈ ಮಲ್ಲಿಗೆ ಕೃಷಿಯಲ್ಲಿ ನನ್ನ ಭಾವ ಹಾಗೂ ತಂಗಿಯ ಸಪೋರ್ಟ್ ತುಂಬಾ ಇದೆ. ಇವತ್ತು ನಾನು ಈ ವಿಡಿಯೋ ಮೂಲಕ ಅವರಿಗೆ 10ನೇ ವರ್ಷದ ವಿವಾಹ ವಾರ್ಷಿಕೋತ್ಸವಕ್ಕೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈ ಪೂಜೆಗೆ ಅವರ ರಿಲೇಟಿವ್ಸ್ ಹಾಗೂ ಫ್ರೆಂಡ್ಸನ್ನೆಲ್ಲ ಇನ್ವೈಟ್ ಮಾಡಿದ್ರು. ಮಧ್ಯಾಹ್ನ ಊಟಕ್ಕೆ ಏನೆಲ್ಲ ಐಟಮ್ಸ್ ಇತ್ತು ಅಂತ ತೋರಿಸ್ತೇನೆ ನೋಡಿ. ನೋಡಿ, ಇಷ್ಟೊಂದು ಐಟಮ್ಸ್ ಇತ್ತು, ಎಲ್ಲವೂ ಕೂಡ ತುಂಬ ಚೆನ್ನಾಗಿತ್ತು. ಹೀಗೆ ನಾನು ಅಲ್ಲಿ ಊಟ ಎಲ್ಲ ಮುಗಿಸಿದ ನಂತರ ಸಂಜೆ ಮನೆಗೆ ಬಂದೆ. ಸಂಜೆ ಮನೆಗೆ ಬಂದ ನಂತರ ನಾನು ಗಾರ್ಡನ್ಗೆ ಸ್ವಲ್ಪ ನೀರನ್ನು ಹಾಕಿದ್ದೇನೆ. ಹಾಗೆ ನೀರನ್ನು ಹಾಕಿದ ನಂತರ ನಾನು ಈಗ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಈಗ ನಿಮಗೆ ಸರಿಯಾಗಿ ಕಾಣಿಸಬಹುದು ನನ್ನ ಗಿಡಗಳು ಈಗ ಹೇಗಾಗಿವೆ ಅಂತ. ನನಗೆ ತುಂಬ ಜನರು ಕೇಳ್ತಾ ಇರ್ತಾರೆ, ನಿಮ್ಮ ಗಿಡಗಳನ್ನು ಆಗಾಗ ತೋರಿಸ್ತಾ ಇರಿ ಅಂತ. ಹಾಗಾಗಿ ನಾನು ಈಗ ವಿಡಿಯೋವನ್ನು ಮಾಡಿದ್ದೇನೆ. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೋರಿಸಿದ್ದೇನೆ, ಆದರೆ ಅಲ್ಲಿ ಕತ್ತಲಿತ್ತು, ಹಾಗಾಗಿ ನಿಮಗೆ ಸರಿಯಾಗಿ ಕಾಣಿಸಿರ್ಲಿಕ್ಕಿಲ್ಲ. ಹಾಗಾಗಿ ನಾನು ಸಂಜೆಯ ವೇಳೆ ಈ ವಿಡಿಯೋವನ್ನು ಮಾಡಿದ್ದೇನೆ. ಯಾಕಂದರೆ ನಿಮಗೆಲ್ಲರಿಗೂ ಕೂಡ ನನ್ನ ಗಿಡಗಳು ಹೇಗಾಗಿವೆ ಅಂತ ನೋಡುವಂತಹ ಒಂದು ಕುತೂಹಲ ಇರ್ತದೆ. ಹಾಗಾಗಿ ಈಗ ನಾನು ಸರಿಯಾಗಿ ತೋರಿಸ್ತಾ ಇದ್ದೇನೆ. ನೋಡಿ, ಗಿಡಗಳ ಎಲೆಗಳು ಯಾವ ರೀತಿಯಾಗಿದೆ ಅಂತ. ಹಾಗೆಯೇ ಗಿಡಗಳಲ್ಲಿ ಈಗ ಹೂವು ಕಡಿಮೆ ಆಗಿದೆ, ನಾನು ಅದನ್ನು ಆವಾಗಲೇ ಹೇಳಿದ್ದೇನೆ. ಈಗ ತುಂಬ ಚಿಗುರುಗಳು ಬರ್ತಾ ಇದೆ. ಹಾಗಾಗಿ ಇನ್ನು 15 ದಿನಗಳ ಕಾಲ ಅಷ್ಟೊಂದು ಹೂವು ಇರಲಿಕ್ಕಿಲ್ಲ. ಮುಂದಿನ 15 ದಿನ ಅಷ್ಟೊಂದು ಕಾರ್ಯಕ್ರಮಗಳು ಇರಲಿಕ್ಕಿಲ್ಲ, ಹಾಗಾಗಿ ರೇಟ್ ಹೆಚ್ಚಾಗಲಿಕ್ಕೆ ಇಲ್ಲ. ಅದರ ನಂತರ ಕೆಲವೊಂದು ಕಾರ್ಯಕ್ರಮಗಳು ಇರ್ತವೆ, ಮದುವೆ ಎಲ್ಲ ಇರ್ತದೆ ಫೆಬ್ರವರಿಯಲ್ಲಿ, ಆಗ ಸ್ವಲ್ಪ ರೇಟ್ ಜಾಸ್ತಿ ಆಗಬಹುದು ಅಂತ ಅನಿಸ್ತದೆ. ಇದು ನನ್ನ ಒಂದು ಗೆಸ್ ಆಗಿರ್ತದೆ, ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ. ನಮಗೆ ಈ ಮಲ್ಲಿಗೆಯ ದರ ಎಷ್ಟು ಆಗ್ತದೆ ಅಂತ ಕನ್ಫರ್ಮ್ ಆಗಿ ಹೇಳಲಿಕ್ಕೆ ಆಗೋದಿಲ್ಲ. 12 ಗಂಟೆಯ ನಂತರವೇ ನಮಗೆ ಗೊತ್ತಾಗ್ತದೆ ರೇಟ್ ಹೇಗಿದೆ ಅಂತ.
ಕಾರ್ಯಕ್ರಮಗಳು ಹೆಚ್ಚಿದ್ದಾಗ ರೇಟ್ ಜಾಸ್ತಿ ಆಗಬಹುದು, ಹಾಗೆ ಕಾರ್ಯಕ್ರಮಗಳು ಇಲ್ಲದೇ ಇದ್ದಾಗ ರೇಟ್ ಕಡಿಮೆ ಆಗಬಹುದು, ಅಥವಾ ಅಮಾವಾಸ್ಯೆ ಏಕಾದಶಿಯ ದಿನ ರೇಟ್ ಕಡಿಮೆ ಆಗಬಹುದು ಅಂತ ನಾನು ಒಂದು ಗೆಸ್ ಮಾಡುವುದಷ್ಟೇ. ಅದನ್ನು ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇಲ್ಲ. ಕೆಲವೊಮ್ಮೆ ಹೆಚ್ಚು ಕಡಿಮೆ ಆಗ್ತದೆ, ನನ್ನ ಗೆಸ್ ಸರಿಯಾಗಿ ವರ್ಕ್ ಆಗೋದಿಲ್ಲ. ಕೆಲವೊಮ್ಮೆ ನಾನು ರೇಟ್ ಹೆಚ್ಚಾಗ್ತದೆ ಅಂತ ಗೆಸ್ ಮಾಡಿರ್ತೇನೆ, ಆಗ ಹೆಚ್ಚಾಗಿರ್ತದೆ. ಹಾಗೆ ಕಡಿಮೆ ಆಗಬಹುದು ಅಂತ ಗೆಸ್ ಮಾಡಿರ್ತೇನೆ, ಆಗ ಕಡಿಮೆ ಆಗ್ತದೆ. ಹೆಚ್ಚಾಗಿ ಹೀಗೆ ಆಗ್ತಾ ಇದೆ. ಹಾಗಾಗಿ ನಾನು ಆ ಗೆಸ್ ಮೇಲೆ ನಾನು ಹೇಳ್ತಾ ಇರುವುದು. ಇನ್ನು 15 ದಿನ ಅಷ್ಟೊಂದು ರೇಟ್ ಇರಲಿಕ್ಕಿಲ್ಲ. ಅದರ ನಂತರ ಫೆಬ್ರವರಿಯಲ್ಲಿ ಒಳ್ಳೆಯ ರೇಟ್ ಬರಬಹುದು ಅನ್ನುವುದು ಒಂದು ನಾನು ಗೆಸ್ ಮಾಡ್ತಾ ಇದ್ದೇನೆ. ನೋಡೋಣ ಹೇಗೆ ಆಗ್ತದೆ ಅಂತ. ಹಾಗೆಯೇ ನೋಡಿ ಈಗ ಗಾರ್ಡನ್ ಹೇಗಾಗಿದೆ ಅಂತ. ಈಗ ಎಲ್ಲ ಗಿಡಗಳು ಚೆನ್ನಾಗಿ ಬೆಳೆದಿದೆ, ಆದರೆ ಗಿಡದ ಎಲೆಯ ಬಣ್ಣ ಮಾತ್ರ ಸ್ವಲ್ಪ ಯೆಲ್ಲೋ ಆಗಿ ಬರ್ತಾ ಇದೆ. ಇದರಿಂದ ಯಾವುದೇ ಪ್ರಾಬ್ಲಮ್ ಇರುವುದಿಲ್ಲ. ಅಂದರೆ ಡಿಸೆಂಬರ್, ಜನವರಿ, ಫೆಬ್ರವರಿ ಹಾಗೆ ಇದೇ ರೀತಿಯಾಗಿ ಇರ್ತದೆ ಎಲೆಗಳೆಲ್ಲ. ಹಾಗೆಯೇ ನೋಡಿ ಚಿಗುರುಗಳು ಚೆನ್ನಾಗಿ ಬಂದಿದೆ. ಇನ್ನೊಂದು 10ರಿಂದ 15 ದಿನ ಬೇಕಾಗಬಹುದು ಹೂವು ಬರಲು. ಅಲ್ಲಿ ತನಕ ನಾವು ವೇಟ್ ಮಾಡಬೇಕಾಗ್ತದೆ. ಡೈಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೂವು ಬೇಕು ಅಂದರೆ ಆಗುವುದಿಲ್ಲ, ಸ್ವಲ್ಪ ದಿನ ಕಡಿಮೆ ಆಗ್ತದೆ, ಹಾಗೆ ಇನ್ನು ಸ್ವಲ್ಪ ದಿನ ಹೆಚ್ಚಿನ ಹೂವು ಸಿಗ್ತದೆ. ಈಗ ನನ್ನ ಬಳಿ 50 ಗಿಡಗಳಿವೆ. ಇದನ್ನು ಮೇಂಟೈನ್ ಮಾಡುವುದಂತೂ ನನಗೆ ತುಂಬಾ ಕಷ್ಟ ಆಗ್ತಾ ಇದೆ. ಅಂದರೆ ಗಿಡದಿಂದ ಹೂವನ್ನು ತೆಗೆದು ಕಟ್ಟುವುದು ಅಷ್ಟೊಂದು ಕಷ್ಟ ಇಲ್ಲ, ಆದರೆ ಅದರ ಕಳೆ ಗಿಡಗಳನ್ನು ತೆಗೆಯುವುದು, ಅದಕ್ಕೆ ಸ್ಪ್ರೇಯನ್ನು ಹಾಕುವುದು, ಅದಕ್ಕೆಲ್ಲ ಸಮಯ ಸಿಗ್ತಾ ಇಲ್ಲ. ಅದರ ಮಧ್ಯದಲ್ಲಿ ಫಂಕ್ಷನ್ಗೆಲ್ಲ ಅಟೆಂಡ್ ಆಗಬೇಕಾಗ್ತದೆ, ಅದಕ್ಕೆ ಹೋಗಬೇಕಾಗ್ತದೆ. ಆ ಫಂಕ್ಷನ್ಗೆ ಹೋಗುವಾಗ ನಾವು ಗಿಡಗಳಿಗೆ ಕೀಟನಾಶಕವನ್ನು ಸ್ಪ್ರೇ ಮಾಡಿದರೆ ಸರಿಯಾಗುವುದಿಲ್ಲ, ಅಂದರೆ ಅದರ ಒಂದು ಸ್ಮೆಲ್ ಬರ್ತದೆ ಅಂತ ನಾವು ಅಂದ್ಕೊಳ್ತೇವೆ. ಹಾಗೆ ಇಲ್ಲಿ ನೋಡಿ ತುಂಬಾ ಕಳೆ ಗಿಡಗಳು ಬೆಳೆದಿವೆ. ಇದನ್ನೆಲ್ಲ ಕ್ಲೀನ್ ಮಾಡಲಿಕ್ಕಂತೂ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ಬಹುದು. ಅದನ್ನು ನಾನು ಮಿಷನ್ನಿಂದ ಕಟ್ ಮಾಡಿಸಬೇಕು. ಹಾಗೆ ಇಲ್ಲೆಲ್ಲ ನೋಡಿ ತುಂಬಾ ಕಳೆ ಗಿಡಗಳು ಬೆಳೆದಿದೆ. ಇದನ್ನೆಲ್ಲ ಯಾವಾಗ ಕ್ಲೀನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹಾಗೆಯೇ ನನ್ನ ಹೆಚ್ಚಿನ ಸಬ್ಸ್ಕ್ರೈಬರ್ಸ್ ನನಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ, ವಿಡಿಯೋವನ್ನು ಹಾಕಿ ಮೇಡಮ್, ಡೈಲಿ ವಿಡಿಯೋ ಹಾಕಿ ಅಂತ ಕೇಳ್ತಾ ಇದ್ದಾರೆ. ಆದರೆ ನನಗೆ ಅದಕ್ಕೆ ಸಮಯ ಸಿಗ್ತಾ ಇಲ್ಲ, ಹಾಗೆಯೇ ಮೇಯ್ನಾಗಿ ಕಂಟೆಂಟ್ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ನಾನು ಯಾವ ವಿಷಯದ ಬಗ್ಗೆ ವಿಡಿಯೋವನ್ನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾನು ಆಲ್ರೆಡಿ ಎಲ್ಲ ವಿಷಯದ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ. ಹಾಗೆಯೇ ನಾನು ಫಂಕ್ಷನ್ಗೆಲ್ಲ ಅಟೆಂಡ್ ಆಗಲಿಕ್ಕೆ ಉಂಟು, ನನಗೆ ವಿಡಿಯೋ ಹಾಕಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಆ ವಿಡಿಯೋವನ್ನು ಕೂಡ ನೀವು ಹಾಕಿ, ಫಂಕ್ಷನ್ಗೆ ಹೋದಾಗ ಅದರ ವಿಡಿಯೋವನ್ನು ಮಾಡಿ ಕೂಡ ಅದರ ನಡುವೆ ಹಾಕಿ ನಾವು ನೋಡ್ತೇವೆ ಅಂತ ಅವರು ನನಗೆ ಸಜೆಷನನ್ನು ಕೊಟ್ಟಿದ್ದರು. ಹಾಗಾಗಿ ನಾನು ಫಂಕ್ಷನ್ಗೆ ಹೋಗುವಾಗ, ಅಂದರೆ ಇವತ್ತು ಪೂಜೆ ಕಾರ್ಯಕ್ರಮದ ಒಂದು ವಿಡಿಯೋವನ್ನು ಮಧ್ಯದಲ್ಲಿ ಹಾಕಿದ್ದೇನೆ. ಅದನ್ನು ಇಂಟ್ರೆಸ್ಟ್ ಇರುವವರು ನೋಡಬಹುದು. ಯಾರಿಗೆಲ್ಲ ಅದರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ಇದು ಬೇಡ ಇತ್ತು ಅಂತ ಅನಿಸಿದರೆ ನೀವು ಸ್ಕಿಪ್ ಮಾಡಿ ಮುಂದಿನ ಭಾಗವನ್ನು ನೋಡಬಹುದು. ಡೈಲಿ ಈ ಮಲ್ಲಿಗೆ ಕೃಷಿಯ ಬಗ್ಗೆ ವಿಡಿಯೋ ಮಾಡುವಷ್ಟು ಯಾವುದೇ ರೀತಿಯ ವಿಷಯಗಳು ಇರುವುದಿಲ್ಲ. ನಾನು ಡೈಲಿ ನನ್ನ ಮಲ್ಲಿಗೆ ಗಿಡಗಳನ್ನು ತೋರಿಸಿ ಈಗಾಗಲೇ ಹೇಳಿದಂತಹ ವಿಷಯಗಳನ್ನೇ ಮತ್ತೆ ಮತ್ತೆ ಹೇಳ್ತಾ ಇದ್ದರೆ ನಿಮಗೂ ಕೂಡ ಬೋರ್ ಆಗಬಹುದು. ಹಾಗಾಗಿ ನಾನು ಮಧ್ಯ ಮಧ್ಯದಲ್ಲಿ ವಿಡಿಯೋವನ್ನು ಹಾಕ್ತಾ ಇದ್ದೇನೆ, ಡೈಲಿ ಹಾಕ್ತಾ ಇಲ್ಲ. ಹಾಗೆ ಕೆಲವೊಂದು ಕಮೆಂಟ್ನಲ್ಲಿ ಕ್ವಶನ್ಗಳು ಬಂದಿದೆ, ಅದಕ್ಕೆ ಆನ್ಸರನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೇನೆ. ತುಂಬ ಏನು ಕ್ವಶನ್ ಇಲ್ಲ, ಒಂದು 3-4 ಕ್ವಶನ್ ಇರಬಹುದು.
ಹಾಗೆಯೇ ತುಂಬ ಜನರು ಗಿಡ ಇದೆಯಾ, ಗಿಡ ರೆಡಿಯಾಗಿದೆಯಾ ಅಂತ ಕೇಳ್ತಾ ಇದ್ರು. ನಾನು ಈಗ ಗಿಡ ಮಾಡಲು ರೆಡಿ ಮಾಡಿದ್ದೇನೆ. ಇನ್ನು ಯಾವಾಗ ಅದರಲ್ಲಿ ಚಿಗುರು ಬಂದು ಅದು ರೆಡಿ ಆಗ್ತದೆ ಅಂತ ನೋಡಬೇಕು. ಅದು ನಾವು ನಟ್ಟ ಕೂಡಲೇ ಅದರಿಂದ ಚಿಗುರು ಬರುವುದಿಲ್ಲ, ಸ್ವಲ್ಪ ನಾವು ವೇಟ್ ಮಾಡಬೇಕಾಗ್ತದೆ. ನನಗೆ ತುಂಬ ಜನರ ಕಮೆಂಟ್ನಲ್ಲಿ ಕೇಳುವಂತಹ ಪ್ರಶ್ನೆ ಇರಬಹುದು, ಮೆಸೇಜ್ ಮಾಡಿ ಕೇಳುವಂತಹ ಪ್ರಶ್ನೆ ಇದಾಗಿದೆ, ಗಿಡಗಳು ರೆಡಿಯಾಗಿದೆಯಾ, ಗಿಡಗಳು ಇವೆಯಾ ಅಂತ ಕೇಳ್ತಾ ಇರ್ತಾರೆ. ನಾನು ಗಿಡಗಳು ರೆಡಿಯಾದ ಕೂಡಲೇ ನಾನು ವಿಡಿಯೋವನ್ನು ಮಾಡಿ ಹಾಕ್ತೇನೆ. ಹಾಗೆ ನೀವು ನನಗೆ ಮೆಸೇಜ್ ಮಾಡಿ ಇಡಿ, ರೆಡಿ ಆದಾಗ ನಾನು ಅದನ್ನು ಹೇಳ್ತೇನೆ. ಇನ್ನೇನು ಹೊಸ ವರ್ಷ ಬರ್ತಾ ಇದೆ, 2025. 2024ರಲ್ಲಿ ನೀವೆಲ್ಲರೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ರಿ. ನೀವೆಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನೀವೆಲ್ಲರೂ ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಮಾತ್ರ ಅಲ್ಲ, ನನ್ನ ಸ್ನೇಹಿತರು ಅಥವಾ ಹಿತೈಷಿಗಳು ಅಂತ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಹೇಳ್ತಾ ಇದ್ದೇನೆ. ಹೊಸ ವರ್ಷದ ಶುಭಾಶಯವನ್ನು ತಿಳಿಸಲು ಇನ್ನೊಂದು ಹೊಸ ವಿಡಿಯೋವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದರೆ ಅದು ಸಾಧ್ಯವಾಗದೇ ಇದ್ದರೆ ಅಂತ ನಾನು ಇವಾಗಲೇ ನಿಮಗೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯವನ್ನು ಹೇಳ್ತಾ ಇದ್ದೇನೆ. 2025 ಅಂದರೆ ಹೊಸ ವರ್ಷ, ಮುಂದೆ ಬರುವಂತಹ ವರ್ಷ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ನಿಮ್ಮೆಲ್ಲರ ಕನಸು ನನಸಾಗಲಿ ಅಂತ ನಾನು ದೇವರಲ್ಲಿ ಬೇಡಿಕೊಳ್ತೇನೆ. ನಿಮ್ಮೆಲ್ಲರ ಸಪೋರ್ಟ್ ಮುಂದೆ ಕೂಡ ಹೀಗೆ ಇರಲಿ ಅಂತ ನಾನು ಕೇಳಿಕೊಳ್ಳುತ್ತಾ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.